ಎಲ್ಲ ಬಂದಾದು. ಚಾಲು ಯಾವ್ದಿತ್ತಂದ್ರೆ ಒಂದ ಚಾಲು ಇತ್ತು ಒಕ್ಕಲಿಗ. ಅವ ಅಟ್ಟ ತಂದ ಅಟ್ಟ ಚಾಲು ಇಟ್ಟಿದ್ದ. ಏ ನನಗೂ ಬಂದೈತಂತ ಕುಂತಿದ್ನಂದ್ರೆ ಮಣ್ಣ ಮುಕ್ಬೇಕು ನಾವು. ಅದಕ್ಕೆ ದಯವಿಟ್ಟು ನಮ್ಮ ರೈತರ ಕುರಿತು ಈ ಹೋರಾಟ ಸುಖಾಂತಗೊಳ್ಳಬೇಕು, ದುಃಖಾಂತಗೊಳ್ಳಬಾರ್ದು, ಸುಖಾಂತಗೊಳ್ಳಬೇಕು. ಆ ರೀತಿಯಲ್ಲಿ ತಮ್ಮ ಜೊತೆಗಿದ್ದೀವಿ ಅಂತ ಎಲ್ಲ ಪೂಜ್ಯರು ನಾವು ಮೂರ್ನಾಲ್ಕು ದಿನದಿಂದ ಎಲ್ಲರೂ ಮಾತಾಡ್ತಿದ್ದೀವಿ ಫೋನ್ನಲ್ಲಿ, ಹೋಗೋಣ್ರಿ ಎಲ್ಲ. ನಮಗೆ ಚಾಕ್ಲೇಟ್ನ ಅವಶ್ಯಕತೆ ಇಲ್ರಿ. ನಮ್ಮ ಭೂಮಿ ತಗೊಂಡಿರ್ ನಮ್ಮ ಮ್ಯಾಗ ನೀವೇನು ಉಪಕಾರ ಮಾಡಕ್ ಹೊಂಟಿಲ್ಲ. ಯಾವ ಸರ್ಕಾರದವ್ರ ಯಾಕಿರಲ್ರಕ್ಕ ಅವ್ರು? ಮತ್ತ ಆ ಸರ್ಕಾರದಾಗ ಏನು ಮ್ಯಾಗಿಂದ ಯಾರು ಬಿದ್ದಿಲ್ಲ, ನಮ್ಮ ಅಣ್ತಂಬ್ರ ಅಲ್ಲ ಎಲ್ಲರೂ, ನಾವು ಅದೀವಿ ಅದ್ರಾಗ. ನಾ ಅವ್ರಿಗೆ ಇವ್ರಿಗೆ ಅನ್ನೋದ್ರಾಗ ಏನೈತಿ, ನಮ್ಮ ಅಣ್ತಂಬ್ರ ಅದಾವ. ಈ ಉತ್ತರ ಕರ್ನಾಟಕದಂತ ತ್ಯಾಗಿ ಜನ ಎಲ್ಲಿ ಇಲ್ಲ. ಆದ್ರ ನಮ್ದೊಂದ್ ಜರ ಬಾಯಿ, ನಾವು ಅವ್ರ ದಕ್ಷಿಣದವ್ರನ್ನ ಕೇಳ್ರಿ, ಏ ಉತ್ತರ ಕರ್ನಾಟಕದ ಜನ ಭಾಳ ಬಿರುಸರಿ ಬಿರುಸರಿ ಅಂತಾರೆ. ಅವ್ರ ಕೂದ್ಲಡಿಲೇ ಕುತ್ತಿಗೆ ಕೊಯ್ತಾರೆ. ನಾವು ಬರೇ ಈ ಖಡ್ಗ ಕೊಡ್ಲಿ ಮಾತು ಮಾತಾಡ್ತೀವಿ, ಖರೆ ಯಾರಿಗೆ ಒಂದಿಷ್ಟು ಸಹಿತ ಇರಿವಿ ಕಡ್ದಾಟ ಸಹಿತ ಕಡ್ಯಾಕ್ ಬರುದಿಲ್ಲ. ಇದು ಆಗ್ಲಿ, ನಾವು ಮಂದಿಗೆ ತ್ರಾಸ ಕೊಡುದು ಬೇಡ. ಹಿಂಗ ವಾದೀವಿ ಅಂತಂದ್ರ ನಮ್ಮ ಸಮಾಧಿ ಮ್ಯಾಗ ಸಾಮ್ರಾಜ್ಯ ಆಗ್ತಾವ, ರೈತರ ಸಮಾಧಿ ಮ್ಯಾಗ. ದಯವಿಟ್ಟು ಸರ್ಕಾರದವರು ರೈತರಿಗೆ ಯಾಕ್ರಿ ಎಲ್ಲರೂ ಬರ್ತೀರಿ, ಅವ್ರನ್ನ ಹಿಂಡ್ತೀರಲ್ಲ ಯಾಕ? ಓ ಪ್ರತಿಯೊಂದು ಇದ್ರೊಳಗ ಹೋಗ್ರಿ ನೀವು. ಈ ಹಿಂಡಸ್ವ ಹಿಂಡ ಇವನ ಹಿಂಡಲ್ ಪಣ ಇವನ ಒಬ್ಬವ್ರಿ, ಬೇಕಾದ ಆಫೀಸ್ನಾಗ ಹೋಗ್ರಿ ಇವನ್ನ ಹಿಂಡವ್ರಿ. ಮತ್ ಇಟ್ಟಾಗಿನೂ ಇವಾರ ಏನು ಸಾದಾದಾನಂತೀರೇನು? ಮತ್ತೊಂದು ಟಾವೆಲ್ ಹಾಕೊಂಡು ಎದ್ನ ಏನ್ ಕೋಟಿಗಟ್ಲೆ ಮಂದಿ ಅದಾರ ನಿಮಗ? ಕೋಟಿಗಟ್ಲೆ ಯಾರ್ಯಾರಿಗೆ ಪುಕ್ಕಟೆ ಹಂಚಾಕ್ ರೊಕ್ಕ ಅದಾವು, ನಮ್ಮ ರೈತನ ಭೂಮಿ ತಗೊಂಡು ಕೊಡಾಕ ರೊಕ್ಕಿಲ್ಲ. ಎದೆದಕ್ಕೋ ಖರ್ಚು ಮಾಡಾಕ ರೊಕ್ಕ ಅದಾವ ನಮ್ಮ ಹತ್ರ. ಅದು ಯಾವ ಸರ್ಕಾರಗಳು ಯಾಕಿರೋಲ್ಲಕ್ಕ ದೇಶದಾಗ, ಅವ್ರಿಗೆ ಹತ್ರ ಪುಕ್ಕಟೆ ಕೊಡಾಕ ರಗಡ್ ರೊಕ್ಕ ಅದಾವು. ನಮ್ಮ ಭೂ ರೈತನ ಭೂಮಿ ತಗೊಂಡದ್ದು, ಆ ತಗೊಂಡು ಭೂಮಿಗೆ ರೊಕ್ಕ ಕೇಳ್ತಾನ, ನಾವೇನ್ ನಿಮ್ಮನೇನು ಭಿಕ್ಷಾ ಕೇಳ್ತಾ ಇಲ್ಲ, ಕೊಡ್ರಿ ಅಂತ ಕೇಳ್ತಾನ. ನಾವು ರೈತರು, ನಮ್ಮ ರೈತರು ಹಿಂಗದ ಎರಡ್ ಮೂರು ದಿವ್ಸ ಇರ್ತಾವ್ರಿ, ಅಲ್ಲಿಂದ ಮೆಲ್ಲಕ ಸಣ್ಣಗೆ ಹಿಂದಕ್ಕೆ ಸರಿ.